Hello everyone, welcome to my channel. ಇವತ್ತು ನಾನು ಒಂದು ಬ್ಲೌಸ್ ಪೀಸ್ನಲ್ಲಿ ಲಂಗ ಬ್ಲೌಸ್ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಇದು ಪಿಂಕ್ ಕಲರ್ ಬಂದು ಬ್ಲೌಸ್ ಪೀಸ್, ಹಾಗೆ ಇದು ಗೋಲ್ಡ್ ಕಲರ್ ಬಂದು ಇದು ಒಂದು ಉಳಿದಿರೋ ಅಂತಹ ಬಟ್ಟೆ. ಇದನ್ನು ಎರಡನ್ನು ಕಾಂಬಿನೇಷನ್ ಮಾಡಿ ನಾನು ಚಿಕ್ಕ ಮಕ್ಕಳಿಗೆ ಲಂಗ ಬ್ಲೌಸ್ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಸೊ ಇದು ಉಳಿದಿರೋ ಬಟ್ಟೆ ಬಂದು ಹನ್ನೆರಡೂವರೆ ಇಂಚು ರೆಡಿ ಇದೆ ಉದ್ದ. ಇವಾಗ ಮೈ ಅಗಲನ ಏಳು ಇಂಚು ತಗೋತಾ ಇದ್ದೀನಿ. ಮೇಲ್ಗಡೆ ಮತ್ತು ಕೆಳಗಡೆ ಎರಡು ಸೈಡು ಏಳು ಇಂಚನ್ನು ಮಾರ್ಕ್ ಮಾಡಿ ಅದನ್ನು ನೀಟಾಗಿ ಮಡ್ಚ್ಕೋತಾ ಇದ್ದೀನಿ. ಇದು ಬಂದು ಬ್ಯಾಕ್ ಸೈಡ್ ಬರುತ್ತೆ. ಇದರದ್ದು ಕತ್ತಿನ ಕತ್ತಿನಲ್ಲಿ ಒಂದೂವರೆ ಇಂಚು ತಗೋತಾ ಇದ್ದೀನಿ. ನೆಕ್ಸ್ಟ್ ಶೋಲ್ಡರು ಮೂರು ಇಂಚು. ಒಂದೂವರೆ ಇಂಚು ಯಾಕೆ ಅಂದರೆ ಅದು ಚಿಕ್ಕ ಮಕ್ಕಳಲ್ವಾ, ಸೊ ಹಂಗಾಗಿ ಒಂದೂವರೆ ಇಂಚು ಸಾಕು. ಹಿಂದ್ಗಡೆ ಡೀಪ್ ಬಂದು ಇದನ್ನು ಮೂರು ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಮೂರುವರೆ ಇರಲಿ ಅಂತ ಮಾಡಿದೆ, ಬಟ್ ಮೂರುವರೆ ಡೀಪ್ ಆಗುತ್ತೆ, ಆಮೇಲೆ ಭುಜದಲ್ಲಿ ಶೋಲ್ಡರಲ್ಲಿ ಜಾರುತ್ತೆ ಅದು. ಹಾಗಾಗಿ ಮತ್ತು ನೆಕ್ಸ್ಟ್ ಅದನ್ನು ನಾನು ಮೂರು ಇಂಚಿಗೆ ಮಾಡಿಕೊಂಡೆ, ಮೂರುವರೆ ಇಂಚು ಜಾಸ್ತಿ ಆಗುತ್ತೆ ಅಂತ ಹೇಳಿ. ಸೊ ಇದನ್ನು ಹಿಂದ್ಗಡೆ ರೌಂಡ್ ಶೇಪೇನೆ ಇಡ್ತಾಯಿದ್ದೀನಿ. ಇದಕ್ಕೆ ಮೂರು ಇಂಚು ಆದಮೇಲೆ ಇದಕ್ಕೆ ನೀಟಾಗಿ ರೌಂಡ್ ಶೇಪು ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಶೋಲ್ಡರು, ಶೋಲ್ಡರಲ್ಲಿ ಬಗಲು ಬಂದು ನಾಲ್ಕು ಇಂಚು. ಸೊ ನಾನು ಹೊಲಿತಾ ಇರೋದು ಐದು ವರ್ಷದ ಮಗುಗಾಗಿರೋದ್ರಿಂದ ನಾಲ್ಕು ಇಂಚು ಸಾಕಾಗುತ್ತೆ. ಸೊ ಎರಡು ಸೈಡನ್ನು ಸಹ ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿ ಒಂದು ಸ್ಕ್ವೇರ್ ಶೇಪ್ ಹಾಕಿ ಅಲ್ಲಿಂದ ರೌಂಡ್ ಶೇಪಲ್ಲಿ ಬಗಲ್ ಶೇಪನ್ನು ತೆಗಿತಾ ಇದ್ದೀನಿ. ಇವಾಗ ಇದನ್ನು ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಕಟ್ ಮಾಡಿದ್ದನ್ನು ನೆಕ್ಸ್ಟ್ ನಾವು ಇನ್ನೊಂದು ಮಡಿಕೆ ಮಡಚಿ ಅದ್ರ ಮೇಲೇ ಹಾಕಿ, ಅಂದರೆ ಇದು ಫ್ರಂಟ್ ಸೈಡ್ ಇವಾಗ ಕಟ್ ಮಾಡ್ತಾ ಇರೋದು. ಸೊ ಅದು ಹೇಗಿದೆಯೋ ಆ್ಯಸ್ it is ಹಾಗೆ ಕಟ್ ಮಾಡಬೇಕು. ಆದರೆ ನಾನು ಈ ಕಡೆ ಒಂದು ಇಂಚನ್ನ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಯಾಕೆ ಅಂದರೆ ಅದು ಮುಂದ್ಗಡೆ ಅಲ್ವಾ. ಸೊ ಉಕ್ಸಿನ ಪಟ್ಟಿ ಕಾಜಿ ಪಟ್ಟಿ ಮಾಡೋದಕ್ಕೋಸ್ಕರ ಎಕ್ಸ್ಟ್ರಾ ಒಂದು ಇಂಚನ್ನು ಮಾರ್ಕ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದಲ್ಲಿ ಚಾಪೀಸಲ್ಲಿ ಒಂದು ಒಂದು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಸೊ ಮುಂದ್ಗಡೆದು ಮಾರ್ಕ್ ಮಾಡಿ ಅಲ್ಲಿ ಕಟ್ ಮಾಡಿ ತೆಗೆದಿದ್ದೀನಿ. ಇದೊಂದು ಸ್ಲೀವ್ಸ್ದು ನಿಮಗೆ ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ, ಸಾರಿ, ಅದಕ್ಕೆ ಅಳತೆ ತೋರಿಸ್ತಾ ಇದ್ದೀನಿ. ಉದ್ದ ಬಂದು ನಾಲ್ಕು ಇಂಚು, ಇನ್ನೊಂದು ಸೈಡ್ ಬಂದು ಎರಡು ಇಂಚು ತಗೊಂಡಿದ್ದೀನಿ. ಮೇಲ್ಗಡೆ ಎರಡು ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇದು ಬಫ್ ಇಡೋದಕ್ಕೋಸ್ಕರ ಎರಡು ಇಂಚು ಎಕ್ಸ್ಟ್ರಾ ತೊಗೊಂಡಿರೋದು. ಸೊ ಇವಾಗ ಬ್ಲೌಸ್ ಪೀಸ್ ಕಟ್ಟಿಂಗು ಮುಗೀತು. ನೆಕ್ಸ್ಟ್ ಇವಾಗ ಇದು ಬ್ಲೌಸ್ ಪೀಸಲ್ಲಿ ಲಂಗ, ಕೆಳಗಡೆ ಲಂಗ ಹೊಲಿಯೋದಕ್ಕೆ ಮಡ್ಚ್ಕೋತಾ ಇದ್ದೀನಿ. ಇದು ಬ್ಲೌಸ್ ಪೀಸು ಉಳಿದಿರೋದು. ಸೊ ಇದಕ್ಕೆ ಗೋಲ್ಡ್ ಕಲರ್ನ ಕಾಂಬಿನೇಷನ್ ಮಾಡಿದ್ದೀನಿ. ಬ್ಲೌಸ್ ಪೀಸ್ನ ಈ ಥರ ಮಡಚಿ ಇದನ್ನು ಅಳತೆಯನ್ನು ಮಾಡಿ ನೋಡಿದೆ. ಐದು ವರ್ಷದ ಪಾಪುಗೆ ಅದಕ್ಕೆ ಹತ್ತು ಹದಿನೆಂಟು ಇಂಚು ಬೇಕಾಗಿತ್ತು. ಸೊ ಹದಿನೆಂಟು ಇಂಚನ್ನ ಈ ಕ ಎರಡೂ ಸೈಡನ್ನು ಸಹ ಮಾರ್ಕ್ ಮಾಡಿ ಅದನ್ನು ನೀಟಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ. ಇದ್ರದ್ದು ಕೆಳಗಡೆ ಲಂಗ ಹೊಲಿಯೋದು ಅಷ್ಟೇನು ರಿಸ್ಕ್ ಇರಲ್ಲ, ಒಂದೇ ಪೀಸ್ ಕಟ್ ಮಾಡೋದು ಅಷ್ಟೇ. ಇದ್ರ ಮೇಲ್ಗಡೆ ಬಾಡಿ ಹಚ್ಬೇಕಲ್ವ, ನೀವು ಬ್ಲೌಸ್ ಪೀಸನ್ನು ಯಾವ ರೀತಿ ಕಟ್ ಮಾಡಿರ್ತೀರಲ್ಲ ಸೇಮ್ ಅದೇ ಥರನ ಬೇರೆ ಒಂದು ಬಟ್ಟೆನ ಕಟ್ ಮಾಡಿ ಆ ಬಾಡಿಗೆ ಇದನ್ನು ಸ್ಟಿಚ್ ಮಾಡಿದರೆ ಆಯಿತು, ಎಕ್ಸ್ಟ್ರಾ ಏನೂ ಇಲ್ಲ. ಸೊ ಇದರೊಳಗಡೆ ಅದು ಸ ಪೀಸು ಸ್ವಲ್ಪ ತೆಳುಪೇ ಇದೆ, ಅದು ಅದು ಬಟ್ಟೆ ಸ್ವಲ್ಪ ಮೈಸೂರು ಸಿಲ್ಕ್ ಬಟ್ಟೆ ಥರ ಇರೋದ್ರಿಂದ ತೆಳುಪಿರುತ್ತೆ, ಉಟ್ಕೊಂಡಾಗ ಮೈಗೆಲ್ಲ ಹತ್ತದಂಗೆ ಆಗುತ್ತೆ ಅದು. ಹಾಗಾಗಿ ನಾನು ಏನು ಮಾಡಿದ್ದೀನಿ, ಅದ್ರ ಒಳಗಡೆ ಒಂದು ಬ್ಲೌಸ್ ಪೀಸ್ನ ಕೊಡ್ತಾಯಿದ್ದೀನಿ. ಇದನ್ನು ಕೊಟ್ಟರೆ ಸ್ವಲ್ಪ ದಪ್ಪ ಇರುತ್ತೆ ಬಟ್ಟೆ ಅಂತಂದೇಳಿ. ಸೊ ನಿಯರೆಸ್ಟ್ ಕಲರ್ ತೊಗೊಂಡಿದ್ದೀನಿ, ಸೇಮ್ ಕಲರ್ನ ಮತ್ತೆ ನಾನು ಜಾಸ್ತಿ ಕ ಇನ್ವೆಸ್ಟ್ ಮಾಡಿ ತಗೊಳಕ್ಕೆ ಹೋಗಿಲ್ಲ, ಅದಕ್ಕೋಸ್ಕರನೇ ಮತ್ತೆ ಲೈನಿಂಗ್ ಎಲ್ಲ ವೇಸ್ಟ್ ಮಾಡೋದು ಬೇಡ ಅಂತಂದೇಳಿ ಎಕ್ಸ್ಟ್ರಾ ಉಳಿದಿರೋಂತಹ ನನ್ನ ಹತ್ರನೇ ಇರೋವಂಥ ಒಂದು ಬ್ಲೌಸ್ ಪೀಸ್ನ ಇದಕ್ಕೆ ಆ್ಯಡ್ ಆ್ಯಡ್ ಮಾಡಿದ್ದೀನಿ. ಸಾರಿ, ಅದನ್ನು ನೋಡಿದೆ ಅಳತೆನ, ಅದು ಹದಿನೇಳು ಇಂಚಿತ್ತು. ಸೊ ಒಂದು ಇಂಚ್ ಕಡಿಮೆ ಇತ್ತು, ಅಲ್ಲಿಗೆ ಅದು ಕರೆಕ್ಟ್ ಆಗುತ್ತೆ. ಸೊ ಇದನ್ನು ಅದರೊಳಗೆ ಹಾಕಿ ಒಂದು ದೊಡ್ಡ ಹೊಲಿಗೆನ ಬಿಡಬೇಕು ಫಸ್ಟು. ದೊಡ್ಡ ಹೊಲಿಗೆನ ಬಿಟ್ಟು ಆಮೇಲೆ ಸ್ಟಿಚ್ ಮಾಡ್ತಾ ಹೋಗಬೇಕು ಬಾಡಿಗೆ. ಚೆನ್ನಾಗಿ ಕಾಣಿಸುತ್ತೆ, ಬಟ್ ಇದೇನು ಅಷ್ಟು ಟ್ರಾನ್ಸ್ಪರೆಂಟ್ ಇಲ್ಲ ಬಟ್ಟೆ, ಹಾಗಾಗಿ ಒಳಗಡೆ ಯಾವುದೇ ಕಲರ್ ಲೈನಿಂಗ್ ಹಾಕಿದರೂ ಕೂಡ ಕಾಣಿಸಲ್ಲ. ಸೊ ಇದು ನನ್ನ ಫೈನಲಿ ಹೊಲ್ದಿರೋವಂಥ ಡ್ರೆಸ್ಸು ಹೇಗಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.